ವೀಕ್ಷಕರೇ, ರಾಜ್ಯದಲ್ಲಿ ಐಪಿಎಲ್ ಜ್ವರ ತೀವ್ರವಾಗಿರುವಾಗಲೇ ಗ್ರಾಮೀಣ ಭಾಗದಲ್ಲೂ ಈ ಕ್ರಿಕೆಟ್ ಹಂಗಾಮದ ಫೀವರ್ ಕೂಡ ಜೋರಾಗಿದ್ದು, ಇದೇ ಮಾದರಿಯಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ಗಳನ್ನು ಯುವಕರು ಆಯೋಜನೆ ಮಾಡ್ತಾ ಇದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಮಾದೇನಹಳ್ಳಿ ಗ್ರಾಮದ ಪಾಂಡು ಯುವಕರ ಸಂಘ ಮೇ ತಿಂಗಳ ಎರಡರಿಂದ ನಾಲ್ಕರವರೆಗೆ ಜೆಪಿಎಲ್ ಹೆಸರಿನಲ್ಲಿ ಟೂರ್ನಿಮೆಂಟ್ ಆಯೋಜಿಸಲು ತೀರ್ಮಾನಿಸಿದ್ದು, ಕಾರ್ಯಕ್ರಮಕ್ಕೆ ಸಮಾಜ ಸೇವಕ ಜಯರಾಮಯ್ಯ ಸೇರಿದಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರು ಸೇರಿದಂತೆ ಸುತ್ತಲ ಗ್ರಾಮಸ್ಥರು ಆಗಮಿಸಲಿದ್ದು, ಟೂರ್ನಿಯ ಮೊದಲ ಬಹುಮಾನ ಮೂವತ್ತು ಸಾವಿರ ನಗದು, ಎರಡನೇ ಬಹುಮಾನ ಇಪ್ಪತ್ತು ಸಾವಿರ ನಗದು, ಮೂರನೇ ಬಹುಮಾನ ಹತ್ತು ಸಾವಿರ ನಗದು ಹಾಗೂ ಟ್ರೋಫಿಯನ್ನ ನೀಡಲಾಗುತ್ತದೆ ಎಂದು ಆಯೋಜಕರು ಸ್ಪಷ್ಟಪಡಿಸಿದ್ದು, ಈ ಟೂರ್ನಿಯಲ್ಲಿ ನಾನು ಕೂಡ ವಿಶೇಷ ಅತಿಥಿಯಾಗಿ ಭಾಗಿಯಾಗುತ್ತಿದ್ದು, ಈಗಾಗಲೇ ಸಾಕಷ್ಟು ತಂಡಗಳು ಟೂರ್ನಿಯಲ್ಲಿ ಭಾಗಿಯಾಗಲು ನಾ ಮುಂದು ತಾ ಮುಂದು ಎಂದು ಮುಗಿಬಿದ್ದು ರಿಜಿಸ್ಟರ್ ಮಾಡಿಕೊಳ್ತಾ ಇದ್ದು, ಮತ್ತ್ಯಾಕೆ ತಡ, ಕ್ರಿಕೆಟ್ ಆಸಕ್ತ ಸ್ಪರ್ಧಿಗಳು ಟೂರ್ನಿಯಲ್ಲಿ ಭಾಗಿಯಾಗಿ ನಿಮ್ಮ ಕ್ರೀಡಾ ಪ್ರೇಮವನ್ನು ಮೆರೆಯಿರಿ. ಮಿಸ್ ಮಾಡಲ್ಲ ಅಲ್ವಾ? ನಾವು ನಿಮ್ಮ ಆತಿಥ್ಯಕ್ಕಾಗಿ ಕಾಯ್ತಾ ಇರ್ತೇವೆ. ಮತ್ತ್ಯಾಕೆ ತಡ, ಬನ್ನಿ ಟೂರ್ನಿಯಲ್ಲಿ ಭಾಗಿಯಾಗಿ ಮಸ್ತ್ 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 ಮಜಾ ಮಾಡಿ.